ಏ hi fam, welcome back to my YouTube channel. ನಾನು Nimma Mane Huduga Balu. ಎಲ್ಲರೂ ಹೇಗಿದ್ರೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತು hariharaದಲ್ಲಿ ಅಂದರೆ ಇವತ್ತು ಆಗಸ್ಟ್ ಫಸ್ಟು, ಸೊ ಗುರುವಾರ. ಇವತ್ತೇ ಹಾಕ್ತೀನಿ. ಇವತ್ತೇ ನೋಡಿ ಎಷ್ಟು ತುಂಬಿದೆ ಅಂದರೆ you can't imagine, ಅಷ್ಟು ತುಂಬಿದೆ ಇವಾಗ. ಬನ್ನಿ ತೋರಿಸಿ. ಇವಾಗ ಬ್ಯಾರಿಕೇಡ್ ಎಲ್ಲ ಹಾಕಿದ್ದಾರೆ, ನಿಮಗೆ ತೋರಿಸ್ತೀನಿ. ಸೊ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇವಾಗ ಅಲ್ಲಿ ಬಿಡ್ತಾ ಇಲ್ಲ ಪೊಲೀಸರು, ಇಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ, ತೋರಿಸ್ತೀನಿ ಬನ್ನಿ. ಗೈಸ್ ನೋಡಿ, ಫುಲ್ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ. ಇವಾಗ ಫುಲ್ ತುಂಬೋಗ್ಬಿಟ್ಟಿದೆ, ನೀವು ನೋಡ್ಬೋದು. ಇಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ, ಸಿ ಇಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ ಮತ್ತು ಅಲ್ಲೂ ಬ್ಯಾರಿಕೇಡ್ ಹಾಕಿದ್ದಾರೆ. ಫುಲ್ ತುಂಬಿದೆ ಇವಾಗ. ಸರ್, ಇದು ಯಾವಾಗಿಂದ ಹಾಕಿದ್ದು ಬ್ಯಾರಿಕೇಡ್? ನಿನ್ನೆ ರಾತ್ರಿಯಿಂದ ಹಾಕಿದ್ದಾರೆ.
ಹಾ ಹೌದು,
ನಿನ್ನೆ ರಾತ್ರಿಯಿಂದ ಹಾಕಿ ಸೊ ನಿನ್ನೆ ರಾತ್ರಿಯಿಂದ ಬ್ಯಾರಿಕೇಡ್ ಹಾಕಿದ್ದಾರೆ.
ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಆಗಿದೆ.
ಸೊ ಇಲ್ಲಿ ಯಾರಿಗೂ ಎಂಟ್ರಿ ಇಲ್ಲ. ಸೊ ಮೇಲಿಂದ ತೋರಿಸ್ತೀನಿ ಬನ್ನಿ. ನೋಡಿದ್ರಲ್ಲ, ಬ್ಯಾರಿಕೇಡ್ ಹಾಕಿದ್ದಾರೆ. ನಿನ್ನೆ ರಾತ್ರಿಯಿಂದ ಹಾಕಿದ್ದಾರೆ ಅಂತ ಬ್ಯಾರಿಕೇಟು. ಯಾಕಂದರೆ ಅಲ್ಲಿ ಡ್ಯಾಮ್ ಓಪನ್ ಮಾಡಿದರೆ ಸೊ ನೀರೆಲ್ಲ ತುಂಬ ಓವರ್ಫ್ಲೋ ಆಗಿದೆ. ಇಲ್ಲಿ harihara tungabhadra ನದಿಯಲ್ಲಿ ಓವರ್ಫ್ಲೋ ಆಗಿದೆ. ಸೊ ನೋಡೋಣ, ಅಲ್ಲಿ ಒಂದು ಶಿವ ಇತ್ತು. ಶಿವ ಮುಳುಗಿದ ಮುಳುಗಿದನ ಅಥವಾ ಇಲ್ಲ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಶಿವನ್ ಮೂರ್ತಿ ಇತ್ತು, ತುಂಬ ಚೆನ್ನಾಗಿತ್ತು, ನೋಡೋಣ ಬನ್ನಿ. ಗಾಯ್ಸ್, ನೇಚರ್ ಎಷ್ಟು ನೋಡೋಕೆ ಎಷ್ಟು ಚೆನ್ನಾಗಿ ಸುಂದರವಾಗಿರುತ್ತೋ ಅದ್ರ ರೌದ್ರತೆನೂ ಕೂಡ ಹಂಗೆ ಇರುತ್ತೆ. ಓ ಮೈ ಗಾಡ್, ಹೆಂಗಿದೆ ಗೊತ್ತಾ ಗಾಯ್ಸ್, ಒಳ್ಳೆ ಫುಲ್ ತುಂಬ್ಕೊಂಡಿದೆ. ಇನ್ನು ಸ್ವಲ್ಪ ಮಠ ಮುಳುಗುತ್ತೇನಪ್ಪ ಗೊತ್ತಿಲ್ಲ, ಬನ್ನಿ ತೋರಿಸ್ತೀನಿ. ಗಾಯ್ಸ್, ಜನಗಳು ತುಂಬ ಜನ ಬಂದಿದ್ದಾರೆ ನೋಡೋದಕ್ಕೆ. ನೀವು ನೋಡಿ ಅಲ್ಲಿ ಶಿವ ಶಿವ ನೋಡಿ. ಗಾಯ್ಸ್ ನೋಡಿ, ಇಲ್ಲೆಲ್ಲ ಸ್ಟೆಪ್ಸ್ ಇತ್ತಲ್ವ, ನಾನು ನಾನು ವಿಡಿಯೋ ಮಾಡಿದಾಗ ಇಲ್ಲೆಲ್ಲ ಸ್ಟೆಪ್ಸ್ ಇತ್ತು. ನೀವು ನೋಡಿ ಅಲ್ಲೆಲ್ಲ ಫುಲ್ ಕವರ್ ಆಗಿಬಿಟ್ಟಿದೆ ನೋಡಿ. ಸೊ ಅದಕ್ಕೆ ಬ್ಯಾರಿಕೇಡ್ ಹಾಕಿದ್ದಾರೆ, ಯಾರು ಹೋಗ್ಬಾರ್ದು ಅಂತ.
ಸೊ ಗೈಸ್ ನೋಡ್ತಾ ಇದ್ದೀರಲ್ಲ, ನನ್ನ ಹಿಂದೆನೆ ನೋಡಿ ಓವರ್ಫ್ಲೋ ಆಗಿದೆ Tungabhadra river harihara ದಲ್ಲಿ ಓವರ್ಫ್ಲೋ ಆಗಿದೆ. ಸೊ ಜನಗಳೆಲ್ಲ ಬಂದಿದ್ದಾರೆ, ನೀವು ನೋಡ್ಬೋದು ನನ್ನ ಹಿಂದೆ. ಬನ್ನಿ ಆ ಸೈಡ್ ಹೋಗಿ ತೋರಿಸ್ತೀನಿ ಯಾವ ಥರ ಕಾಣುತ್ತೆ ಅಂತ. ಸೊ ಗೈಸ್ ಇಲ್ಲೆಲ್ಲ ಹೋಗಕ್ ಬಿಡ್ತಾ ಇದ್ರು. ಗೈಸ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲೂ ಕೂಡ ಬಂದ್ ಮಾಡಿದ್ದಾರೆ. ಸೊ ಅಲ್ಲಿ ಯೂಶಲಿ ಅಲ್ಲಿ ಹೋಗಿ ವಿಡಿಯೋ ಮಾಡ್ಬೋದಿತ್ತು, ಬಟ್ ಓವರ್ಫ್ಲೋ ಆಗಿರೋದ್ರಿಂದ ಇದನ್ನು ಕೂಡ ಬಂದ್ ಮಾಡಿದ್ದಾರೆ, ನೋಡ್ಬೋದು. ಸೊ ಎಲ್ಲ ಸೇಫ್ಟಿ ಮೆಜರ್ಸ್ ಎಲ್ಲ ತಗೊಂಡಿದ್ದಾರೆ. ಗೈಸ್ ನೋಡ್ಬೋದು ಜನಗಳು ಎಷ್ಟು ಜನ ಬಂದಿದ್ದಾರೆ ನೋಡಿ. ಗೈಸ್ ಇನ್ನೊಂದು ಹೇಳೋದು ಮರ್ತಿದ್ದೆ, ಏನಂದ್ರೆ ಇವತ್ತು Tungabhadra ನದಿದು ಏನಾದರೂ ಅಪ್ಡೇಟ್ ಏನಾದರೂ ಬೇಕಿದ್ರೆ ನನಗೆ ಕಮೆಂಟ್ ಮಾಡಿ ಹೇಳಿ, ಅಥವಾ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ. ಆ, ಅದ್ರ ಮೇಲೆ ನೋಡ್ತೀನಿ, ಮತ್ತೆ ವಿಡಿಯೋ ಮಾಡೋದಾದರೆ ಹೇಳ್ತೀನಿ ನಿಮಗೆ. ಸೊ ಡಿ ಎಮ್ ಮಾಡಿ ಆಯಿತಾ, ಇಲ್ಲ ಕಮೆಂಟ್ ಮಾಡಿ. river ಏನಾದರೂ ಓವರ್ಫ್ಲೋ ಜಾಸ್ತಿ ಆಗಿದ್ರೆ ಅದ್ರ ಅಪ್ಡೇಟ್ ಕೊಡ್ತೀನಿ. ಆ, ಈ ಪ್ರತಿಯೊಂದು ಅಪ್ಡೇಟ್ಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ಥರ ಒಳ್ಳೆ ವೀಡಿಯೋಸ್ ಕೊಡ್ತಾ ಇದ್ದೀನಿ, ಕೊಡ್ತಾ ಇರ್ತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Love you, signing off, bye.